ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಈ ವಾರದ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು sudhagowda. ವೀಕ್ಷಕರೇ, ಇವತ್ತು ನಾವು ಅಂದ್ರೆ ಈ ವಾರ ಬೆಂಗಳೂರು ದಕ್ಷಿಣ ವಲಯದ ಹೊನ್ನಗನಹಟ್ಟಿಯಲ್ಲಿರುವಂತಹ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಇದ್ದೀವಿ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ ಸ್ಕೂಲ್ನ ವಿದ್ಯಾರ್ಥಿಗಳು ಭಾಗವಹಿಸ್ತಿದ್ದಾರೆ. ಮೊದಲಿಗೆ ನಾವು ಕಾರ್ಯಕ್ರಮವನ್ನು ಶುರು ಮಾಡೋಕ್ಕೂ ಮುನ್ನ ನಮ್ಮ ಒಂದು ವಿದ್ಯಾರ್ಥಿಗಳ ಒಂದು ಪರಿಚಯವನ್ನ ಮಾಡ್ಕೊಳ್ಳೋಣ.
ನನ್ನ ತಂಡದ ಹೆಸರು ಕೃಷ್ಣ. ನನ್ನ ಹೆಸರು ಸ್ಫೂರ್ತಿ.
ನನ್ನ ಹೆಸರು ಸಂಧ್ಯಾ.
ನನ್ನ ಹೆಸರು ಪವನ್ ಎಲ್.
ನನ್ನ ಹೆಸರು ಸಂಪತ್ ಎಡ್ವರ್ಡ್.
ನನ್ನ ಹೆಸರು ಬಸವರಾಜ್ ಎಸ್.
ನನ್ನ ಹೆಸರು ಗೌತಮ್ ಕುಮಾರ್.
ನನ್ನ ಹೆಸರು ಸಾದ್ ಖಾನ್.
ನನ್ನ ಹೆಸರು ರೋಹನ್ HM.
S, ವಿದ್ಯಾರ್ಥಿಗಳ ಪರಿಚಯ ಮಾಡ್ಕೊಂಡಾಯ್ತು. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ಕಾರ್ಯಕ್ರಮವನ್ನು ಶುರು ಮಾಡೋಣ. ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಕಾರ್ಯಕ್ರಮದ ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಒಟ್ಟು 3 ಸುತ್ತುಗಳಿರುತ್ತೆ. ಮೊದಲ ಸುತ್ತಿನಲ್ಲಿ 10 ಪ್ರಶ್ನೆಗಳು, ಹಾಗೆ ಎರಡನೇ ಸುತ್ತಿನಲ್ಲೂ 10 ಪ್ರಶ್ನೆಗಳಿರುತ್ತೆ, ಮೂರನೇ ಸುತ್ತಿನಲ್ಲಿ 5 ಪ್ರಶ್ನೆಗಳಿರುತ್ತೆ. ಈ ಮೂರೂ ಸುತ್ತಿನಲ್ಲಿ ಯಾವ ವಿದ್ಯಾರ್ಥಿಗಳು, ಯಾವ ತಂಡದ ವಿದ್ಯಾರ್ಥಿಗಳು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾರೋ ಅವರು ಕಾರ್ಯಕ್ರಮದ ಮೊದಲ ಬಹುಮಾನವನ್ನು ಗೆಲ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಒಟ್ಟು 4 ಬಹುಮಾನಗಳನ್ನು ಇಟ್ಟಿದ್ದೀವಿ. ಮೊದಲ ಬಹುಮಾನ 3000 ರೂಪಾಯಿ, ಎರಡನೇ ಬಹುಮಾನ 2000 ರೂಪಾಯಿ, ಹಾಗೆ ಮೂರನೆಯ ಬಹುಮಾನ 1000 ರೂಪಾಯಿ, ನಾಲ್ಕನೆಯ ಬಹುಮಾನ 500 ರೂಪಾಯಿ ಇರುತ್ತೆ. ಸೊ ಬನ್ನಿ, ಹಾಗಿದ್ರೆ ಕಾರ್ಯಕ್ರಮವನ್ನ ತಡ ಮಾಡದೆ ಶುರು ಮಾಡೋಣ. ನಮ್ಮ ವಿದ್ಯಾರ್ಥಿಗಳು ಕೂಡ ರೆಡಿಯಾಗಿ ಕೂತಿದ್ದಾರೆ. ಮಕ್ಕಳ, ರೆಡಿ ಇದ್ದೀರಾ? ಶುರು ಮಾಡೋಣ. ಕಾನ್ಸೆಪ್ಟ್ ಅರ್ಥ ಆಯ್ತಲ್ವಾ? ಪ್ರಶ್ನೆಗಳನ್ನ ಕರೆಕ್ಟಾಗಿ ಕೇಳಿಸ್ಕೋಬೇಕು, ಮತ್ತೆ ನೀವು ಡಿಸ್ಕಸ್ ಮಾಡಿ 30 ಸೆಕೆಂಡ್ ಟೈಮ್ ಇರುತ್ತೆ. ಸೊ ಅಷ್ಟರ ಒಳಗಾಗಿ ನೀವು ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ನಿಮ್ಗೆ ಆನ್ಸರ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಪ್ರಶ್ನೆಯನ್ನ ಎರಡನೇ ತಂಡಕ್ಕೆ ಪಾಸ್ ಮಾಡಬೇಕು. ನಿಮ್ಮ ಒಂದು ಪ್ರಶ್ನೆಗೆ 2 ಅಂಕಗಳಿರುತ್ತೆ. ನೀವು ಉತ್ತರ ಕೊಡಲಿಲ್ಲ, ನಿಮ್ಮ ಪ್ರಶ್ನೆ ಪಾಸ್ ಆಯಿತು ಅಂತಂದ್ರೆ ನೀವು ಪಾಸ್ ಆಗಿರುವಂಥ ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಿಮಗೆ 1 ಅಂಕ ಸಿಗುತ್ತೆ. ಓಕೆನಾ? ಸೊ ಅತಿ ಹೆಚ್ಚು ಪ್ರಶ್ನೆಗಳಿಗೆ ಯಾರು ಉತ್ತರ ಕೊಡ್ತೀರೋ ಅವರು ಕಾರ್ಯಕ್ರಮದ ಮೊದಲ ವಿನ್ನರ್ ಆಗ್ತಾರೆ. ಸೊ 3000 ರೂಪಾಯಿ ಕ್ಯಾಶ್ ಪ್ರೈಸ್ ಇರುತ್ತೆ. ಓಕೆನಾ? ಸೊ ಕರೆಕ್ಟಾಗಿ ಪ್ರಶ್ನೆಗಳನ್ನು ಕೇಳಿಸ್ಕೊಂಡು ಯೋಚನೆ ಮಾಡಿ ಆನ್ಸರ್ ಮಾಡಬೇಕು. ಸೊ ಹಾಗಿದ್ರೆ ಶುರು ಮಾಡೋಣ ನಮ್ಮ ಕಾರ್ಯಕ್ರಮದ ಮೊದಲ ಸುತ್ತಿನ ಮೊದಲ ಪ್ರಶ್ನೆ ನಮ್ಮ ಕೃಷ್ಣ ತಂಡಕ್ಕೆ. ಈ ಕೆಳಗಿನ ಪ್ರಸಿದ್ಧ ಸಾಹಿತಿಗಳಲ್ಲಿ ಯಾರು ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರವನ್ನ ಪಡೆದಿರುವುದಿಲ್ಲ? ಪ್ರಶ್ನೆ ಮತ್ತೊಮ್ಮೆ, ಈ ಕೆಳಗಿನ ಪ್ರಸಿದ್ಧ ಸಾಹಿತಿಗಳಲ್ಲಿ ಯಾರು ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರವನ್ನ ಪಡೆದಿರುವುದಿಲ್ಲ? ಆಯ್ಕೆಗಳು ಹೀಗಿದೆ. ಆಯ್ಕೆ 1 ಕುವೆಂಪು, ಆಯ್ಕೆ 2 ಅನಂತಮೂರ್ತಿ UR, ಆಯ್ಕೆ 3 ದರಾ ಬೇಂದ್ರೆ, ಆಯ್ಕೆ 4 ಚನ್ನವೀರ ಕಣವಿ. ನಿಮ್ಮ ಸಮಯ ಈಗ ಶುರು.
ಆಯ್ಕೆ 4 ಚಂದ್ರವೀರ ಕಣವಿ.
ಆಯ್ಕೆ 4
ಮತ್ತೊಮ್ಮೆ ಜೋರಾಗಿ ಹೇಳಿ.
ಆಯ್ಕೆ 4 ಚಂದ್ರವೀರ ಕಣವಿ.
ಚನ್ನವೀರ ಕಣವಿ.
ಕಣವಿ.
ಚನ್ನವೀರ ಕಣವಿ, ಕಂಗ್ರ್ಯಾಚುಲೇಷನ್ಸ್, ಸರಿಯಾದ ಉತ್ತರ. ನೀವು ಈಗ 2 ಅಂಕಗಳನ್ನು ಪಡ್ಕೊಂಡಿದ್ದೀರಾ. ಓಕೆನಾ? ಓಕೆ, ನಮ್ಮ ಎರಡನೆಯ ತಂಡ ಗಂಗಾ ತಂಡಕ್ಕೆ ನಿಮ್ಮ ಎರಡನೆಯ ಪ್ರಶ್ನೆ. ಅಲ್ಲಮ ಪ್ರಭು ಅವರ ವಚನಗಳ ಅಂಕಿತ ನಾಮ ಯಾವುದು? ಬಸವಣ್ಣನವರ ಬಗ್ಗೆ ಕೇಳಿದ್ದೀರಾ?
ಅಲ್ಲಮ ಪ್ರಭು ಅವರ ವಚನಗಳ ಅಂಕಿತ ನಾಮ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ: ಅಮರೇಶ್ವರ ಲಿಂಗ, ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಮೂರನೇ ಆಯ್ಕೆ ಗುಹೇಶ್ವರ, ನಾಲ್ಕನೇ ಆಯ್ಕೆ ಕೂಡಲ ಸಂಗಮ ದೇವ. ನಿಮ್ಮ ಆಯ್ಕೆಗಳನ್ನು ಮತ್ತೊಮ್ಮೆ ಹೇಳ್ತೀನಿ. ಆಯ್ಕೆ ನಂಬರ್ 1 ಅಮರೇಶ್ವರ ಲಿಂಗ, ಆಯ್ಕೆ ನಂಬರ್ 2 ಅಪ್ಪಣ್ಣ ಪ್ರಿಯ ಚನ್ನಬಸಣ್ಣ, ಆಯ್ಕೆ ನಂಬರ್ 3 ಗುಹೇಶ್ವರ, ಆಯ್ಕೆ ನಂಬರ್ 4 ಕೂಡಲ ಸಂಗಮ ದೇವ.
ಆಯ್ಕೆ 3.
ಆಯ್ಕೆ 3 ಕನ್ಫರ್ಮಾ? ಕನ್ಫ್ಯೂಷನ್ಸ್ ಏನಿಲ್ವಾ? ಗುಹೇಶ್ವರ. ಓಕೆನಾ? ಸೊ ನಿಮ್ಮ ಉತ್ತರ ಸರಿಯಾಗಿದೆ. ಕಂಗ್ರ್ಯಾಚುಲೇಷನ್ಸ್, 2 ಅಂಕಗಳನ್ನು ಪಡ್ಕೊಂಡಿದ್ದೀರಾ. ಇನ್ನ ನಮ್ಮ ಮೂರನೆಯ ತಂಡ ಕಾವೇರಿ. ಕಾವೇರಿ ತಂಡಕ್ಕೆ ನಮ್ಮ ಮೂರನೆಯ ಪ್ರಶ್ನೆ, ಮೇಘದೂತ ಕಾವ್ಯದ ರಚನಾಕಾರ ಯಾರು? ಮೇಘದೂತ ಕಾವ್ಯದ ರಚನಾಕಾರರು ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಕನಕದಾಸ, ಆಯ್ಕೆ ನಂಬರ್ 2 ಕಾಳಿದಾಸ, ಆಯ್ಕೆ ನಂಬರ್ 3 ವರಹ ಮಿಹಿರ, ಆಯ್ಕೆ ನಂಬರ್ 4 ಚರಕ.
ವರಹಮಿಹಿರ.
ವರಹ ಮೀರ ಅನ್ಸು ಸಾರಿ, ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನ ನಾಲ್ಕನೇ ತಂಡಕ್ಕೆ ಪಾಸ್ ಮಾಡಿ. ನರ್ಮದಾ ತಂಡದವರು ಈ ಪ್ರಶ್ನೆಗೆ ಉತ್ತರ ಹೇಳಬೇಕು. ಮೇಘದೂತ ಕಾವ್ಯದ ರಚನಾಕಾರ ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಕನಕದಾಸ, ಆಯ್ಕೆ ನಂಬರ್ 2 ಕಾಳಿದಾಸ, ಆಯ್ಕೆ ನಂಬರ್ 3 ವರಹ ಮಿಹಿರ, ಆಯ್ಕೆ ನಂಬರ್ 4 ಚರಕ.
ಕಾಳಿದಾಸ.
ಕಾಳಿದಾಸ ಕರೆಕ್ಟಾ? ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದೀರಾ? ಓಕೆ, ಕಾಳಿದಾಸ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಎಸ್, ನೀವು ಪಾಸ್ ಆಗಿರೋ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ, ಹಾಗಾಗಿ ನಿಮಗೆ 1 ಅಂಕ ಬಂದಿದೆ. ಓಕೆನಾ? ಸೊ ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 1993, ಆಯ್ಕೆ ನಂಬರ್ 2 1983, ಆಯ್ಕೆ ನಂಬರ್ 3 1973, ಆಯ್ಕೆ ನಂಬರ್ 4 1963.
ಇನ್ನೊಂದು ಸತಿ ಆಪ್ಷನ್.
ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 1993, ಆಯ್ಕೆ ನಂಬರ್ 2 1983, ಆಯ್ಕೆ ನಂಬರ್ 3 1973, ಆಯ್ಕೆ ನಂಬರ್ 4 1963.
1993.
1993 ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಓಕೆ, ಸೊ ನಮ್ಮ ಕೃಷ್ಣ ತಂಡಕ್ಕೆ ನಮ್ಮ ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗ 1 ಡ್ಯಾಶ್ ಏನೋದು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ 1 ಅಲಂಕಾರ ಗ್ರಂಥ, ಆಯ್ಕೆ ನಂಬರ್ 2 ಶಾಸನ, ಆಯ್ಕೆ ನಂಬರ್ 3 ಮಹಾಕಾವ್ಯ, ಆಯ್ಕೆ ನಂಬರ್ 4 ಕಥಾ ಸಂಕಲನ.
ಆಪ್ಷನ್ ಆಯ್ಕೆ ನಂಬರ್ 3 ಮಹಾಕಾವ್ಯ.
ಮಹಾಕಾವ್ಯ. I'm so sorry, ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನ ಎರಡನೇ ತಂಡಕ್ಕೆ ಪಾಸ್ ಮಾಡಿ. ಗಂಗಾ ತಂಡ ಈ ಪ್ರಶ್ನೆಗೆ ಉತ್ತರ ಹೇಳಬೇಕು. ಕವಿರಾಜ ಮಾರ್ಗ 1 ಡ್ಯಾಶ್. ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಅಲಂಕಾರ ಗ್ರಂಥ, ಆಯ್ಕೆ ನಂಬರ್ 2 ಶಾಸನ, ಆಯ್ಕೆ ನಂಬರ್ 3 ಮಹಾಕಾವ್ಯ, ಆಯ್ಕೆ ನಂಬರ್ 4 ಕಥಾ ಸಂಕಲನ.
ಆಯ್ಕೆ ನಂಬರ್ 1 ಅಲಂಕಾರ ಗ್ರಂಥ.
ಅಲಂಕಾರ ಗ್ರಂಥ. ಕಂಗ್ರ್ಯಾಚುಲೇಷನ್ಸ್, ಉತ್ತರ ಸರಿಯಾಗಿದೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ ನಿಮಗೆ. ನೀವು ಪಾಸ್ ಆಗಿರೋ ಪ್ರಶ್ನೆಗೆ ಉತ್ತರ ಕೊಟ್ಟಿರೋದ್ರಿಂದ ಒಂದು ಅಂಕ ನೀವು ಗಳಿಸ್ಕೊಂಡಿದ್ದೀರಾ. ನಿಮ್ಮ ಮುಂದಿನ ಪ್ರಶ್ನೆ, ಮೀನುಗಳನ್ನ ಮನುಷ್ಯನು ಸೇವಿಸೋದ್ರಿಂದ ಯಾವ ಜೀವಸತ್ವ ದೊರೆಯುತ್ತೆ? ಮೀನುಗಳನ್ನ ಮನುಷ್ಯ ಸೇವನೆ ಮಾಡೋದ್ರಿಂದ ಯಾವ ಜೀವಸತ್ವ ನಮ್ಮ ದೇಹಕ್ಕೆ ದೊರೆಯುತ್ತೆ? ನಿಮ್ಮ ಆಯ್ಕೆಗಳು ಹೇಗಿದೆ? ಆಯ್ಕೆ ನಂಬರ್ 1 ಬಿ ಜೀವಸತ್ವ, ಆಯ್ಕೆ ನಂಬರ್ 2 ಎ ಜೀವಸತ್ವ, ಆಯ್ಕೆ ನಂಬರ್ 3 ಡಿ ಜೀವಸತ್ವ, ಆಯ್ಕೆ ನಂಬರ್ 4 ಸಿ ಜೀವಸತ್ವ. ಅಂದರೆ ಯಾವ ವಿಟಮಿನ್ ನಮ್ಮ ದೇಹಕ್ಕೆ ಸಿಗುತ್ತೆ? ಯಾವ ವಿಟಮಿನ್ ನಮ್ಮ ದೇಹಕ್ಕೆ ಸಿಗುತ್ತೆ ಮೀನನ್ನು ತಿನ್ನೋದ್ರಿಂದ? ಉತ್ತರ ಗೊತ್ತಾಗ್ಲಿಲ್ವಾ?
A vitamin.
Vitamin A. I am so sorry, ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನ ಮೂರನೇ ತಂಡಕ್ಕೆ ಪಾಸ್ ಮಾಡಿ. ಕಾವೇರಿ ತಂಡಕ್ಕೆ ಈ ಪ್ರಶ್ನೆ, ಮೀನುಗಳನ್ನ ಮನುಷ್ಯರು ಸೇವನೆ ಮಾಡೋದ್ರಿಂದ ಯಾವ ಜೀವಸತ್ವ ನಮ್ಮ ದೇಹಕ್ಕೆ ದೊರೆಯುತ್ತೆ, ಅಂದರೆ ನಮ್ಮ ದೇಹಕ್ಕೆ ಯಾವ ವಿಟಮಿನ್ ಸಿಗುತ್ತೆ ಅಂತ. ನಿಮ್ಮ ಆಯ್ಕೆಗಳು ಹೇಗಿದೆ? ವಿಟಮಿನ್ ಬಿ, ಆಯ್ಕೆ ನಂಬರ್ 2 ವಿಟಮಿನ್ ಎ, ಆಯ್ಕೆ ನಂಬರ್ 3 ವಿಟಮಿನ್ ಡಿ, ಆಯ್ಕೆ number 4 vitamin C.
Vitamin B.
B ಉತ್ತರ ತಪ್ಪು. I'm so sorry. ಇದು ನಾನೇ ಉತ್ತರ ಹೇಳ್ಬಿಡ್ತೀನಿ. ಮೀನುಗಳನ್ನು ಮನುಷ್ಯರು ಸೇವನೆ ಮಾಡೋದ್ರಿಂದ ವಿಟಮಿನ್ ಡಿ ವಿಟಮಿನ್ ನಮ್ಮ ದೇಹಕ್ಕೆ ಸೇರುತ್ತೆ. ಓಕೆ, ಸೊ ನೀವು ಇದನ್ನು ತಿಳ್ಕೊಂಡಿರ್ಬೇಕು. ಸೊ ಮೀನು ತಿನ್ನುವಂಥ ಅಭ್ಯಾಸ ಇದ್ದರೆ, ಸೊ ವಿಟಮಿನ್ ಡಿ ಹೆಚ್ಚಾಗಬೇಕು ಅಂತಂದಾಗ, ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಕೊರತೆ ಇದೆ ಅಂತ ಅಂದಾಗ, ಸೊ ಮೀನನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ವಿಟಮಿನ್ ಡಿ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಓಕೆ, ಸೊ ನಮ್ಮ ಮುಂದಿನ ಪ್ರಶ್ನೆ ನಿಮಗೆ, ಜಾನುವಾರುಗಳಿಗೆ ತಗುಲುವಂಥ ಕಾಲು ಮತ್ತು ಬಾಯಿ ರೋಗ ಈ ಕೆಳಗಿನ ಯಾವ ಸೂಕ್ಷ್ಮ ಜೀವಿಗಳಿಂದ ಬರುತ್ತೆ? ಪ್ರಶ್ನೆ ಮತ್ತೊಮ್ಮೆ, ಜಾನುವಾರುಗಳಿಗೆ ತಗಲುವ ಕಾಲು ಮತ್ತು ಬಾಯಿ ರೋಗ ಈ ಕೆಳಗಿನ ಯಾವ ಸೂಕ್ಷ್ಮ ಜೀವಿಗಳಿಂದ ಬರುತ್ತೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಬ್ಯಾಕ್ಟೀರಿಯಾ, ಆಯ್ಕೆ ನಂಬರ್ 2 ಶಿಲೀಂಧ್ರ, ಆಯ್ಕೆ ನಂಬರ್ 3 ವೈರಸ್, ಆಯ್ಕೆ ನಂಬರ್ 4 ಪ್ರೋಟೋಜೋವಾ. ಮತ್ತೊಮ್ಮೆ ಆಪ್ಷನ್ಸ್ ಹೇಳ್ತೀನಿ. ನಿಮ್ಮ ಆಯ್ಕೆ ನಂಬರ್ 1 ಬ್ಯಾಕ್ಟೀರಿಯಾ, ಆಯ್ಕೆ ನಂಬರ್ 2 ಶಿಲೀಂಧ್ರ, ಆಯ್ಕೆ ನಂಬರ್ 3 ವೈರಸ್, ಆಯ್ಕೆ ನಂಬರ್ 4 ಪ್ರೋಟೋಜೋವಾ.
ವೈರಸ್.
ಕರೆಕ್ಟಾ? ಕನ್ಫರ್ಮಾ? ಡೌಟಲ್ಲಿ ಹೇಳ್ತಿದ್ದೀರಾ? ಕನ್ಫರ್ಮಾ? ಓಕೆ, ಸೊ ಕರೆಕ್ಟ್ ಆದಂಥ ಉತ್ತರ ವೈರಸ್. ಸರಿಯಾದ ಉತ್ತರ ಕೊಟ್ಟಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಎಸ್, ನಮ್ಮ ನಾಲ್ಕನೆಯ ತಂಡ ನರ್ಮದಾ ತಂಡಕ್ಕೆ ನಮ್ಮ ಮುಂದಿನ ಪ್ರಶ್ನೆ, ಕಬಡ್ಡಿ ಕ್ರೀಡೆ ಮತ್ತು ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಭಾರತ ಸರ್ಕಾರ ಯಾವಾಗ ಅರ್ಜುನ ಪ್ರಶಸ್ತಿಯನ್ನ ಪ್ರಕಟಿಸಿತು? ಮತ್ತೊಮ್ಮೆ ಪ್ರಶ್ನೆ, ಕಬಡ್ಡಿ ಕ್ರೀಡೆ ಮತ್ತು ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸುವ ಸಲುವಾಗಿ ಭಾರತ ಸರ್ಕಾರ ಯಾವಾಗ ಅರ್ಜುನ ಪ್ರಶಸ್ತಿಯನ್ನ ಪ್ರಕಟಿಸಿತು? ನಿಮ್ಮ ಆಯ್ಕೆಗಳು ಹೇಗಿದೆ? ಆಯ್ಕೆ ನಂಬರ್ 1 1951, ಆಯ್ಕೆ ನಂಬರ್ 2 1961, ಆಯ್ಕೆ ನಂಬರ್ 3 1991, ಆಯ್ಕೆ ನಂಬರ್ 4 1993.
ಆಯ್ಕೆ ಇನ್ನೊಂದು ಸತಿ ಹೇಳ್ತೀರಾ?
ಆಯ್ಕೆ ಮತ್ತೊಮ್ಮೆ ಹೇಳ್ತೀನಿ. ಆಯ್ಕೆ ನಂಬರ್ 1 1951, ಆಯ್ಕೆ ನಂಬರ್ 2 1961, ಆಯ್ಕೆ ನಂಬರ್ 3 1991, ಆಯ್ಕೆ ನಂಬರ್ 4 1993.
ಆಯ್ಕೆ ನಂಬರ್ 2 1961.
ಆಯ್ಕೆ ನಂಬರ್ 2 1961. ಕಂಗ್ರ್ಯಾಚುಲೇಷನ್ಸ್, ಸರಿಯಾದ ಉತ್ತರ. ಕಬಡ್ಡಿ ಕ್ರೀಡೆ ಮತ್ತು ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವಂತ ಸಲುವಾಗಿ ಭಾರತ ಸರ್ಕಾರ ಅರ್ಜುನ ಪ್ರಶಸ್ತಿಯನ್ನ 1961ರಲ್ಲಿ ಪ್ರಕಟಿಸಿತು. ಓಕೆ, ನಮ್ಮ ಮೊದಲ ಕೃಷ್ಣ ತಂಡಕ್ಕೆ ನಮ್ಮ 9ನೆಯ ಪ್ರಶ್ನೆ ಮೊದಲ ಸುತ್ತಿನ, ಯಾರ ಹುಟ್ಟುಹಬ್ಬವನ್ನ ಶಿಕ್ಷಕರ ದಿನಾಚರಣೆಯ ರೂಪದಲ್ಲಿ ಆಚರಿಸ್ತೀವಿ? ಯಾರ ಹುಟ್ಟುಹಬ್ಬವನ್ನ ಶಿಕ್ಷಕರ ದಿನಾಚರಣೆಯ ರೂಪದಲ್ಲಿ ಆಚರಿಸ್ತೀವಿ? ಈ ಪ್ರಶ್ನೆಗೆ ಎಲ್ರಿಗೂ ಉತ್ತರ ಗೊತ್ತಿರುತ್ತೆ. ಆಯ್ಕೆ ನಂಬರ್ ಹೇಳ್ತೀನಿ. ಆಯ್ಕೆ ನಂಬರ್ 1 ಗಾಂಧೀಜಿ, ಆಯ್ಕೆ ನಂಬರ್ 2 ನೆಹರು, ಆಯ್ಕೆ ನಂಬರ್ 3 ಡಾಕ್ಟರ್ ಎಸ್ ರಾಧಾಕೃಷ್ಣನ್, ಆಯ್ಕೆ number 4 Vivekananda.
Option C, C Radhakrishnan, Sarvepalli Radhakrishnan.
ಜೋರಾಗಿ ಹೇಳಬೇಕು.
Sarvepalli Radhakrishnan.
Okay, congratulations. Doctor S Radhakrishnan ಅವರ ಒಂದು ಹೆಸರಿನಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಓಕೆ, ಸೊ ಮೊದಲ ಸುತ್ತಿನ ಕೊನೆಯ ಪ್ರಶ್ನೆ ನಮ್ಮ ಎರಡನೆಯ ತಂಡಕ್ಕೆ. ಶ್ರವಣ ಬೆಳಗೊಳದಲ್ಲಿ ಸ್ಥಾಪಿತವಾಗಿರುವಂತಹ ಗೊಮ್ಮಟೇಶ್ವರ ವಿಗ್ರಹವನ್ನ ಯಾರು ಸ್ಥಾಪಿಸಿದ್ರು? ಪ್ರಶ್ನೆ ಮತ್ತೊಮ್ಮೆ, ಶ್ರವಣ ಬೆಳಗೊಳದಲ್ಲಿ ಸ್ಥಾಪಿತವಾಗಿರುವ ಗೊಮ್ಮಟೇಶ್ವರ ವಿಗ್ರಹವನ್ನ ಯಾರು ಸ್ಥಾಪಿಸಿದ್ರು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಾವುಂಡರಾಯ, ಆಯ್ಕೆ ನಂಬರ್ 2 ಅಶೋಕ, ಆಯ್ಕೆ ನಂಬರ್ 3 ಚಂದ್ರಗುಪ್ತ, ಆಯ್ಕೆ ನಂಬರ್ 4 ರಾಚಮಲ್ಲ. ಆಪ್ಷನ್ಸ್ ಮತ್ತೊಮ್ಮೆ, ನಿಮ್ಮ ಆಯ್ಕೆ ನಂಬರ್ 1 ಚಾವುಂಡರಾಯ, ಆಯ್ಕೆ ನಂಬರ್ 2 ಅಶೋಕ, ಆಯ್ಕೆ ನಂಬರ್ 3 ಚಂದ್ರಗುಪ್ತ, ಆಯ್ಕೆ ನಂಬರ್ 4 ರಾಚಮಲ್ಲ. ಸಮಯ ಓಡ್ತಾ ಇದೆ, ಬೇಗ ಹೇಳಬೇಕು.
ಚಾವುಂಡರಾಯ.
ಚಾವುಂಡರಾಯ ಡೌಟಲ್ಲಿ ಹೇಳ್ತಿದ್ದೀರಾ? ಕನ್ಫರ್ಮಾ? ಕನ್ಫರ್ಮಾ? ಜೋರಾಗಿ ಹೇಳಿ ಉತ್ತರ.
ಚಾವುಂಡರಾಯ.
ಚಾವುಂಡರಾಯ, ಕಂಗ್ರ್ಯಾಚುಲೇಷನ್ಸ್, ಸರಿಯಾದ ಉತ್ತರ. ಶ್ರವಣ ಬೆಳಗೊಳದಲ್ಲಿ ಸ್ಥಾಪಿತವಾಗಿರುವಂತಹ ಗೊಮ್ಮಟೇಶ್ವರ ವಿಗ್ರಹವನ್ನ ಸ್ಥಾಪನೆ ಮಾಡಿದ್ದು ಚಾವುಂಡರಾಯ. ಎಸ್, ಇಲ್ಲಿಗೆ ನಮ್ಮ ಮೊದಲ ಸುತ್ತು ಮುಕ್ತಾಯವಾಗಿದೆ. ನೋಡೋಣ ಮೊದಲ ಸುತ್ತಿನಲ್ಲಿ ಯಾವ ತಂಡ ಎಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ. ಎಸ್ ವೀಕ್ಷಕರೇ, ಮೊದಲ ಸುತ್ತು ಕಂಪ್ಲೀಟ್ ಆಗಿದೆ. ಹಾಗಿದ್ರೆ ಮೊದಲ ಸುತ್ತಿನಲ್ಲಿ ಯಾವ ತಂಡ ಎಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ನೋಡೋಣ. ನಮ್ಮ ಮೊದಲ ತಂಡ ಕೃಷ್ಣ 4 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಇನ್ನು ಎರಡನೆಯ ತಂಡ ಗಂಗಾ 5 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಮೂರನೆಯ ತಂಡ ಕಾವೇರಿ 2 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಇನ್ನು ನಾಲ್ಕನೇ ತಂಡ ನರ್ಮದಾ, ಇವರು ಕೂಡ 5 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್.